ಕೆಲಸ ಮಾಡ್ತಕ್ಕ ಕಾರ್ಮಿಕರ ಒಂದು ಸಮ್ಮೇಳನ ಈ ಬರುವ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ನಡೆಸ್ತಾ ಇದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯನವರು ಭಾಗವಹಿಸ್ತಾ ಇದ್ದಾರೆ, ಮುನಿಯಪ್ಪನವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಏನು ಕಾರ್ಮಿಕ ಸಚಿವರು ಸಹ ಇದರೊಳಗಡೆ ಭಾಗವಹಿಸ್ತಾರೆ. ಇದರೊಳಗಡೆ ಒಂದು ದುರಂತ ಏನು ಅಂತಂದ್ರೆ, ಎಲ್ರಿಗೂ ಊಟ ಕೊಡ್ತಾರೆ, ಅವ್ರಿಗೆ ಸರಿಯಾಗಿ ಊಟ ಇಲ್ಲ. ಇವನು ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಕೆಲವರು ಈಗ ಆಲ್ರೆಡಿ ಸಿ ಎಂ ಹತ್ರ ಮನೆಗೆ ಕರೆದಿದ್ದಾರೆ, ಹೋಗಿದ್ದಾರೆ.
ಸರ್, ಸ್ವಲ್ಪ ನೋಡಿ ಸರ್, ನಮ್ಮನ್ನು ನೋಡಿ ಸರ್. ಹಾಂ, ಮಾತಾಡಿ.
ಅವ್ರು ನೋಡಿ ಬರ್ತಾರೆ. ಸೊ ಯಾಕೆ ಪ್ರಮುಖವಾಗಿ ಬ- ಇದ್ರ ಬಗ್ಗೆ ಹೇಳ್ತೀನಿ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜ ಅರಸು ಅವರು ಇದನ್ನ ಪ್ರಾರಂಭ ಮಾಡಿದ್ರು, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಅಂತ. ಇದ್ರೊಳಗಡೆ ಏನು ಅಂತಂದ್ರೆ, ರಾಜ್ಯದ ಇನ್ನೂರ ಇಪ್ಪತ್ಮೂರು ಗೋಡನ್ಗಳಿದೆ. ಇನ್ನೂರ ಇಪ್ಪತ್ಮೂರು ಗೋಡನ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕರಿಗೆ ಈಗಾಗಲೇ ಎರಡ್ ಸಾವಿರದ ಹದಿನೈದರಲ್ಲಿ ಬಹಳ ನಿರಂತರವಾಗಿ ನಾನು ಹೋರಾಟ ಮಾಡಿದ್ಮೇಲೆ E S I P F ಕೊಡಬೇಕು ಅಂತ ಎರಡ್ ಸಾವಿರದ ಹದಿನೈದರಲ್ಲೇ ಆಯ್ತು. ಅದ್ರ ಬಗ್ಗೆ ಒಂದು ಆದೇಶನೂ ಆಯ್ತು. ಇಲ್ಲಿವರೆಗೂ ಸಹ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ E S I P F. ನಾನು ಒಬ್ಬ ಕಾರ್ಮಿಕ ಮುಖಂಡ, ನನಗೆ ಮುಖ್ಯವಾಗಿ ಏನು ಅಂದ್ರೆ E S I P F ಬಹಳ ಮುಖ್ಯ, ಇವನ್ ನಿಮಗೂ ಸಹ. ಕಾರಣ ಯಾಕೆ ಅಂತಂದ್ರೆ, E S I P F ಇದ್ರೆ ಅಂದ್ರೆ ಅಕಸ್ಮಾತ್ ಅಕಾಲ ಮರಣಕ್ಕೆ ತುತ್ತಾದ್ರೆ ಒಬ್ಬ ಕಾರ್ಮಿಕ ಏಳು ಲಕ್ಷ ರೂಪಾಯಿ ಕಂಪ್ಲೀಟು ಅವನಿಗೆ ಅವನ ಡಿಪೆಂಡೆನ್ಸ್ ಬರ್ತದೆ ಪಿ ಎಫ್ನಲ್ಲಿ. ಅದಲ್ಲದೆ ಅವ್ರ ಮಕ್ಕಳಿಗೆ ಪೆನ್ಷನ್ ಸಿಗ್ತದೆ, ಆ ಹೆಂಡತಿಗೂ ಪೆನ್ಷನ್ ಸಿಗ್ತದೆ. ಈ ವ್ಯವಸ್ಥೆ ಭವಿಷ್ಯ ನಿಧಿನಲ್ಲಿದೆ. ಇ ಎಸ್ ಐನಲ್ಲಿ ಇವತ್ತೇನು ಅಂದ್ರೆ, ನಾವು ಇ ಎಸ್ ಐ ಕ್ರಾಸ್ ಆದಂತ ಕಾರ್ಮಿಕರಿಗೆ ಐದು ಲಕ್ಷ ಕೊಟ್ಟರು ಸಹ ಕಂಪ್ಲೀಟು ತಂದೆ ತಾಯಿನ ಕವರ್ ಮಾಡಲ್ಲ. ಅದರೊಳಗಡೆ ಹೆಂಡತಿ ಮಕ್ಕಳು ಅವನ ಕೆಲಸ ಮಾಡ್ತಕ್ಕವನು ಮ ತಂದೆನ ತಾಯಿನ ಅದರೊಳಗಡೆ ಸೇರಿಸೋದೇ ಇಲ್ಲ. ಆದ್ರೆ ಇ ಎಸ್ ಐನಲ್ಲಿ ಇಡೀ ಕುಟುಂಬದಲ್ಲಿರ್ತಕ್ಕ ಎಲ್ಲರನ್ನೂ, ತಂದೆ ತಾಯಿ ಮಕ್ಕಳು ಎಲ್ಲರನ್ನೂ ಸಹ ಅದರೊಳಗಡೆ ಸೇರಿಸುವಂತ ಅವಕಾಶ ಇದೆ. ಇದರಿಂದ ಈ ಬಡವರಿಗೆ ಏನಾಗ್ತದೆ, ಇದ್ರೊಳಗಡೆ ಸುಮಾರು ಎರಡು ಸಾವಿರದ ಎಂಟುನೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದೊಳಗಡೆ. ಅವರೆಲ್ಲ ಎಷ್ಟು ಅಂದ್ರೆ ಕಡು ಬಡವರು. ಈಗ ಇವನು ಈಗ ಆಲ್ರೆಡಿ ಒಂದು ಮೂವ ನಲವತ್ತು ವರ್ಷದಿಂದ ಆ ಪ್ರಾರಂಭ ಆದಾಗಿನಿಂದ ಕೆಲಸ ಮಾಡ್ತಾ ಇದ್ದಾನೆ. ಮಡಿ.